Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಗಾಂಜಾ, ಡ್ರಗ್ಸ್, ಆನ್ಲೈನ್ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಮತ್ತು ಪುಂಡ ಯುವಕರು ಸಾರ್ವಜನಿಕ ರಸ್ತೆಗಳಲ್ಲಿ ದ್ವಿಚಕ್ರ ವಾಹನದ ಮೂಲಕ ವೀಲಿಂಗ್ ಮಾಡುವುದು ವ್ಯಾಪಕವಾಗಿ ಹರಡುತ್ತಿದ್ದು, ಯುವ ಸಮುದಾಯವು ಹಾಳಾಗುತ್ತಿದೆ. ಆದ್ದರಿಂದ ಈ ಅಕ್ರಮ ಚಟುವಟಿಕೆಯನ್ನು ಮಟ್ಟ ಹಾಕಬೇಕೆಂದು ಮುಸ್ಲಿಂ ಸಮುದಾಯದ ಮುಖಂಡರಿಂದ ತಾಲೂಕು ದಂಡಾಧಿಕಾರಿಯಾದ ಆದರ್ಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ತಹಶೀಲ್ದಾರ್ ಆದರ್ಶ್ ಅವರಿಗೆ ಮನವಿ ಸಲ್ಲಿಸುವ ಮೂಲಕ ಪೊಲೀಸ್ ಇಲಾಖೆ ನಿರ್ದೇಶನ ನೀಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಯನ್ನು ಸಂಪೂರ್ಣ ಮಟ್ಟ ಹಾಕಬೇಕೆಂದು ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಜಾಮಿಯಾ ಮಸೀದಿಯ ಕಾರ್ಯದರ್ಶಿ ಇರ್ಷದ್ ಪಾಷಾ ಮಾತನಾಡಿ, ಗಾಂಜಾ, ಡ್ರಗ್ಸ್ ಯುವ ಸಮುದಾಯಕ್ಕೆ ಕೈಗೆಟುಕುವಂತೆ ತಲುಪುತ್ತಿದೆ ಹಾಗೂ ಪುಂಡ ಯುವಕರು ವೀಲಿಂಗ್ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಕಿರುಕುಳವನ್ನು ನೀಡುತ್ತಿದ್ದಾರೆ. ಆನ್ಲೈನ್ ಬೆಟ್ಟಿಂಗ್ ದಂಧೆಯಲ್ಲಿ ಹಲವರು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ದಾರೆ. ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ದಿಟ್ಟ ಕ್ರಮ ವಹಿಸುವ ಮೂಲಕ ಅಕ್ರಮ ಚಟುವಟಿಕೆಯನ್ನು ಮಟ್ಟ ಹಾಕಬೇಕೆಂದು ಮನವಿ ಮಾಡಿಕೊಂಡರು.
ನನ್ನ ಹೆಸರು ಇರ್ಷಾದ್ ಪಾಷಾ ಅಂತ. ನಾನು ಮ್ಯಾನೇಜಿಂಗ್ ಕಮಿಟಿ ಜಾಮಿಯಾ ಮಸೀದಿ ನಾಗಮಂಗಲ ಕಾರ್ಯದರ್ಶಿ. ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಇದು ಡ್ರಗ್ಸು ದಂಧೆಕೋರರು ಡ್ರಗ್ಸನ್ನು ಮಾರಾಟ ಮಾಡಿ, ಇದರಲ್ಲಿ ವಿಷದ ಮದ್ದನ್ನು ಮಾರಾಟ ಮಾಡಿ, ಇದರಲ್ಲಿ ಗುಳಿಗೆ, ಆಮೇಲೆ ಇಂಜೆಕ್ಷನ್ನು, ಚರಸ್ಸು, ಅಫೀಮು, ಗಾಂಜಾ, ಬ್ರೌನ್ ಶುಗರ್ ಥರ ಪ್ರಾಣವನ್ನು ಹಾನಿ ಮಾಡುವಂಥ ಪದಾರ್ಥಗಳನ್ನು ಇವರು ಮಾರಿ ಸಮಾಜವನ್ನು ಹಾಳು ಮಾಡುವ ಕೆಲಸವನ್ನು ಮಾಡುತ್ತಿದ್ದಾರೆ. ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಇವರು ಮಾಡುತ್ತಿದ್ದಾರೆ. ಇದರಿಂದಾಗಿ ಕೆಲವು ಪೋಷಕರು, ತಂದೆ ತಾಯಿಗಳು ತಮ್ಮ ಮಕ್ಕಳುಗಳು ತಮ್ಮ ಮಕ್ಕಳುಗಳ ಜೀವನವನ್ನು ಜೀವನ ಹಾಳು ಆಯ್ತದೆ ಅಂತ ಅವರು ಆತಂಕಕ್ಕೆ ಒಳಗಾಗಿದ್ದಾರೆ. ಇದರಿಂದ ನಾವು ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಮೆಂಬರ್ಗಳು ಎಲ್ಲ ಸೇರಿ ಇದರಿಂದ ಒಂದು ಏನಾರ ಒಂದು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ, ಈ ದಾಂಧೆ ಏನೈತೆ ಡ್ರಗ್ಸಿನ ದಾಂಧೆ, ಈ ಮಾಫಿಯಾವನ್ನು ಹಿಡಿದು ಪೊಲೀಸ್ನವರು ಈ ಮಾಫಿಯಾವನ್ನು ಮಟ್ಟ ಹಾಕುವ ಮೂಲಕ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ಒಂದು ನ್ಯಾಯವನ್ನು ದೊರಕು ದೊರಸಿ ದೊರಕಿಸಿಕೊಡಬೇಕೆಂದು ನಾವು ಅವರಿಗೆ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮಾನ್ಯ ತಹಸೀಲ್ದಾರ್ ಆಫೀಸ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೋ. ಅದರಂತೆ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಮನವಿ ಮನವಿ ಮಾಡುತ್ತೇವೆ. ಏನಂದರೆ, ಇಲ್ಲಿ ನಾಗಮಂಗಲದಲ್ಲಿ ನಡೀತಿರುವ ಈ ಡ್ರಗ್ಸ್ ಮಾಫಿಯಾ ಗ್ಯಾಂಗನ್ನು ಹಿಡಿದು ಇದನ್ನು ಮಟ್ಟ ಹಾಕಿ ಈ ಸರಿಯಾದ ತನಿಖೆ, ಕೂಲಂಕುಷವಾಗಿ ತನಿಖೆ ತನಿಖೆ ಮಾಡಿ ಇವರನ್ನು ಶಿಕ್ಷೆಗೆ ಒಳಿಪ ಒಳ ಒಳಪಡಿಸಬೇಕೆಂದು ನಾವು ಇದರಿಂದ ಈ ಮುಖಾಂತರದಿಂದ ಈ ಈ ನ್ಯೂಸಿನ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಒಂದು ಎಂಟು ಹತ್ತು ದಿವಸದಿಂದ ಒಂದು ಇಪ್ಪತ್ತೆರಡು ವರ್ಷದ ಹುಡುಗ ಹುಡುಗ ಯುವಕ ಅವನು ಈ ಡ್ರಗ್ಸನ್ನು ಸೇವನೆ ಮಾಡಿ ಇದರಿಂದ ತನ್ನ ಪ್ರಾಣಕ್ಕೆ ಹಾನಿ ತಂದ್ಕೊಂಡ, ಪ್ರಾಣವನ್ನೇ ಕ- ಕಳ್ಕೊಂಡ ಆ ಹುಡುಗ. ಇದರಿಂದ ನಮಗಂತೂ ನೋವು ಆಗದೆ, ನಾವು ಊರಿನ ಮುಖಂಡರು. ಇದರಿಂದ ಅವ್ರ ತಂದೆ ತಾಯಿಗಳಿಗೆ, ಅವ್ರ ಪೋಷಕರಿಗೆ, ಅವ್ರ ಸಂಬಂಧಿಕರಿಗೆ ಎಷ್ಟು ನೋವಾಗಂತೆ ಆಗೈತಂತ ನೀವೇ ಯೋಚನೆ ಮಾಡಬೇಕು. ಯಾಕಂದರೆ ಇವತ್ತಿನ ಹುಡುಗರು ಮುಂದಕ್ಕೆ ಅವ್ರು ಏನಾಗ್ಬಲ್ ಬಲ್ಲರು ಅವರು ಮುಂದಕ್ಕೆ. ಈಗ ನಾವಂತೂ ಇವತ್ತು ಕಾರ್ಯದರ್ಶಿ ಆಗಿದ್ದೇವೆ. ಅವ್ರ ಮುಂದಕ್ಕೂ ಅವ್ರಿಗೆ ಜೀವನ ಬೆಳೆದು ಅವ್ರು ಏನಾರ ಮಾಡಿ ಒಂದು ಸಾಧನೆ ಮಾಡಿದ್ರೆ ಅದಕ್ಕೆ ಇದೆಲ್ಲ ಬ- ಲಾಭ ಏನೈತೆ ಇದಕ್ಕೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಸಿಕ್ಕ ಸಿಗ ಸಿಕ್ಕೇ ಸಿಗುತ್ತೆ. ಇದರಿಂದ ಏನೈತಂದರೆ ನಮ್ಮ ಸಣ್ಣ ಪುಟ್ಟ ಹುಡುಗರು ಈ ಡ್ರಗ್ಸನ್ನು ಇದಕ್ಕೆ ಒಳ ಒಳಗಾಗಿ ತಮ್ಮ ಆರೋಗ್ಯ, ತಮ್ಮ ಪ್ರಾಣವನ್ನೇ ಹಾಳು ಮಾಡ್ಕೋತಾ ಇದ್ದಾರೆ.
ತಹಶೀಲ್ದಾರ್ ಕಚೇರಿಗೆ ಮನವಿ ಪತ್ರ ಸಲ್ಲಿಸಲು ಶಬೀರ್ ಅಹಮದ್, ಪುರಸಭೆ ಅಧ್ಯಕ್ಷ ಅಲಿ ಅನ್ಸರ್, ನದೀಂ ಪಾಷಾ, ಸಾದಕುಲ್ಲಾ ಖಾನ್, ಸಿಕ್ಪತ್ ಅಲಿ ಖಾನ್, ಅಶೀಫ್ ಪಾ ಪಾಷಾ, ನೂರ್ ಅಹಮದ್, ಸಾಕಿಬ್ ಪಾಷಾ, ಸಕೇನ್ ಪಾಷಾ, ಮುಜಮಿಲ್ ಪಾಷಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.